ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಿಂದ ರಾವಣನು ರಾವಣನ ಹೇಳಿಕೆಯಂತೆ, ರಾವಣನ ಆಜ್ಞೆಯಂತೆ ಅರ ಸೀತೆಯನ್ನು ಸುತ್ತುವರಿದಿರುವ ರಾಕ್ಷಸಿಯರು ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಸೀತೆಯನ್ನು ಹೆದರಿಸುತ್ತಿರುವರು. ಸೀತೆಗೆ ಇನ್ನಿಲ್ಲದಂತೆ ಭಯವನ್ನು ತುಂಬುತ್ತಾ ಆಕೆಯನ್ನು ತಿಂದು ಬಿಡುವುದಾಗಿ ಹೆದರಿಸುತ್ತಿರುವಾಗಲೇ ಸೀತೆಯು ದುಃಖ ಪೂರಿತಳಾಗಿ ಶಿಂಶುಪಾ ವೃಕ್ಷದ ಕೆಳಗೆ ಬಂದು ನಿಂತು ತನ್ನ ಅದೃಷ್ಟವನ್ನು ಹಳಿದುಕೊಳ್ಳುತ್ತಾ ಶ್ರೀರಾಮನನ್ನು ನಾನು ಕಾಣುವೆನೋ ಇಲ್ಲವೋ ಎಂದು ಹಲುಬುತ್ತಿರುವಳು. ಜೊತೆಯಲ್ಲಿಯೇ ಈ ರೀತಿಯಾಗಿ ಬದುಕುವುದಕ್ಕಿಂತಲೂ ಪ್ರಾಣಗಳನ್ನು ತೊರೆಯುವುದೇ ಲೇಸು. ಆದರೆ ಪ್ರಾಣವನ್ನು ಇಷ್ಟ ಬಂದಾಗ ತೊರೆಯಲೂ ಅವಕಾಶವಿಲ್ಲದ ಈ ಮನುಷ್ಯ ಜನ್ಮಕ್ಕೆ ಧಿಕ್ಕಾರವಿರಲಿ ಎನ್ನುತ್ತಾ ಕಣ್ಣೀರು ಕರೆಯುತ್ತಾ ಈ ಪ್ರಕಾರ ಹೇಳುತ್ತಾ ಬಾಲೆಯಾದ ಸೀತೆಯು ಹುಚ್ಚಳಂತೆಯೂ ಮೈ ಮರೆತವಳಂತೆಯೂ ಬುದ್ಧಿ ಪಲ್ಲಟವಾದವಳಂತೆಯೂ ದುಃಖಿಸುತ್ತಾ ನೆಲದಲ್ಲಿ ಹೊರಲಾಡುತ್ತಿರುವ ಹೆಣ್ಣು ಕುದುರೆಯಂತೆ ತಿರುಗಾಡುತ್ತಾ ಅಳುವುದಕ್ಕೆ ಆರಂಭಿಸಿದಳು. ರಾಮನವಳಾದ ನನ್ನನ್ನು ಆತನಿಗೆ ತಿಳಿಯದಿರುವ ಸಮಯದಲ್ಲಿ ಕಾಮರೂಪಿಯಾದ ರಾಕ್ಷಸನಾದ ರಾವಣನು ನಾನು ಕಿರಿಚಿಕೊಳ್ಳುತ್ತಿದ್ದರೂ ಬಲಾತ್ಕರಿಸಿ ತಂದಿರುವನು. ರಾಕ್ಷಸಿಯರ ವಶಳಾಗಿ ಭಯಂಕರವಾದ ಹೆದರಿಕೆಗೆ ಒಳಪಟ್ಟು ಬಹು ದುಃಖದಿಂದ ಬಳಲಿ ಯೋಚನಾಪರಳಾಗಿರುವ ನನಗೆ ಬದುಕಿರಲು ಇಷ್ಟವಿಲ್ಲ. ಮಹಾರಥನಾದ ರಾಮನನ್ನು ಬಿಟ್ಟು ರಾಕ್ಷಸಿಯರ ಮಧ್ಯೆ ಇದ್ದುಕೊಂಡು ನಾನು ಬದುಕಿರುವುದರಿಂದ ಪ್ರಯೋಜನವಿಲ್ಲ. ಐಶ್ವರ್ಯದಿಂದಲೂ ಆಭರಣಗಳಿಂದಲೂ ಆಗಬೇಕಾದದ್ದಿಲ್ಲ. ಈ ನನ್ನ ಹೃದಯವು ದುಃಖದಿಂದ ಸೀಳಿ ಹೋಗದಿರುವುದರಿಂದ ಇದು ಕಲ್ಲಾಗಿರಬೇಕು, ಇಲ್ಲವೇ ಇದಕ್ಕೆ ಮುಪ್ಪು ಮರಣಗಳೇ ಇಲ್ಲದಿರಬೇಕು. ಪಾಪಜೀವಿಯಾಗಿ ಆತನಿಲ್ಲದಂತೆ ಮಾಡಲ್ಪಟ್ಟು ಕ್ಷಣ ಕಾಲವಾದರೂ ಪ್ರಾಣವನ್ನು ಇಟ್ಟುಕೊಂಡಿರುವ ಪಾಪಿಯು ಅನೀತಿವಂತೆಯೂ ಆದ ನನ್ನನ್ನು ಸುಡಬೇಕು. ಸಮುದ್ರದ ಅಂತದವರೆಗೆ ಭೂಮಿಗೆ ಒಡೆಯನಾಗಿ ಪ್ರಿಯವನ್ನೇ ನುಡಿಯುವ ಆ ಪ್ರಿಯನನ್ನು ಅಗಲಿ ಬದುಕಿರುವುದರಲ್ಲಿ ನನಗೇನು ಆಸಕ್ತಿ, ಏನು ಸುಖ? ನನ್ನನ್ನು ಈ ರಾಕ್ಷಸಿಯರು ಕತ್ತರಿಸಲಿ, ತಿಂದು ಹಾಕಲಿ, ನನ್ನ ಶರೀರವನ್ನು ತ್ಯಜಿಸುವೆನು. ಪ್ರಿಯನನ್ನು ಅಗಲಿ ನಾನು ಬಹಳ ಕಾಲ ಈ ದುಃಖವನ್ನು ಸಹಿಸಲಾರೆನು. ರಾಕ್ಷಸನಾದ ರಾವಣನನ್ನು ಎಡಗಾಲಿನಿಂದಲೂ ನಾನು ಮುಟ್ಟಲಾರೆನು. ನಿಂದ್ಯನಾದ ಆತನನ್ನು ನಾನು ಕಾಮಿಸಿಯೇನೆ? ಅವನಾದರೂ ನನ್ನ ತಿರಸ್ಕಾರವನ್ನು ತಿಳಿದುಕೊಳ್ಳಲಾರನು. ನಾನು ಯಾರೆಂಬುದನ್ನು, ನನ್ನ ವಂಶವನ್ನು ತಿಳಿದುಕೊಳ್ಳದೆ ಕ್ರೌರ್ಯ ಸ್ವಭಾವದಿಂದ ನನ್ನನ್ನು ಪ್ರಾರ್ಥಿಸ ಬಯಸುತ್ತಾನೆ. ನನ್ನನ್ನು ಕೊಯ್ದು ಸೀಳಿ ಕತ್ತರಿಸಿ ಉರಿಯುವ ಬೆಂಕಿಯಲ್ಲಿ ಸುಟ್ಟರೂ ನಾನು ರಾವಣನನ್ನು ಸೇರಲಾರೆನು. ಬಹಳವಾದ ನಿಮ್ಮ ಗೋಳಾಟದಿಂದ ಏನು ಫಲ? ಪ್ರಖ್ಯಾತನು, ತಿಳಿದವನು, ಉಪಕಾರ ಸ್ಮರಣೆಯುಳ್ಳವನು, ದಯಾಪರನು, ಸಚ್ಚರಿತ್ರನೂ ಆದ ರಾಮನು ನನ್ನ ಭಾಗ್ಯನಾಶದಿಂದ ದಯಾರಹಿತನಾದನೆಂದು ಸಂಶಯವಾಗುತ್ತದೆ.
ಜನಸ್ಥಾನದಲ್ಲಿ ಹದಿನಾಲ್ಕು ಸಾವಿರ ರಾಕ್ಷಸರನ್ನು ಒಬ್ಬನೇ ಧ್ವಂಸ ಮಾಡಿದ ಆತನು ನನ್ನನ್ನೇಕೆ ಈಗ ಬಿಡಿಸಿಕೊಳ್ಳುತ್ತಿಲ್ಲ? ಅಲ್ಪ ವೀರ್ಯವುಳ್ಳ ರಾಕ್ಷಸನಾದ ರಾವಣನು ನನ್ನನ್ನು ಬಂಧಿಸಿರುವನು. ಆದರೆ ನನ್ನ ಪತಿಯು ರಾವಣನನ್ನು ಯುದ್ಧದಲ್ಲಿ ಕೊಲ್ಲಲು ಸಮರ್ಥನಷ್ಟೇ. ಯಾವ ರಾಮನು ದಂಡಕಾರಣ್ಯದಲ್ಲಿ ರಾಕ್ಷಸ ಶ್ರೇಷ್ಠರಾದ ವಿರಾಧನನ್ನು ಯುದ್ಧ ಮಾಡಿಕೊಂದನು, ಅಂಥವನು ನನ್ನನ್ನೇಕೆ ಬಿಡಿಸಿಕೊಳ್ಳುತ್ತಿಲ್ಲ? ಸಮುದ್ರ ಮಧ್ಯದಲ್ಲಿರುವ ಈ ಲಂಕೆಯು ದುರ್ಗಮವಾಗಿರುವುದು ನಿಜ. ಆದರೆ ರಾಮನ ಬಾಣಗಳ ಓಟವನ್ನು ತಡೆಯುವವನು ಇಲ್ಲಿ ಯಾರೂ ಇಲ್ಲ. ಹಾಗಾದರೆ ದೃಢ ಪರಾಕ್ರಮಿಯಾದ ರಾಮನು ರಾಕ್ಷಸನಿಂದ ಅಪಹೃತಳಾದ ತನ್ನ ಪ್ರೀತಿಪಾತ್ರಳಾದ ಹೆಂಡತಿಯನ್ನು ಬಿಡಿಸಿಕೊಳ್ಳದಿರುವುದಕ್ಕೆ ಏನು ಕಾರಣವಿರಬಹುದು? ಲಕ್ಷ್ಮಣನಿಗೆ ಅಣ್ಣನಾದ ಆತನಿಗೆ ತಾನಿಲ್ಲಿ ಇರುವುದು ತಿಳಿದಿಲ್ಲವೆಂದು ಕಾಣುತ್ತದೆ. ತಿಳಿದಿದ್ದರೆ ಆ ತೇಜಸ್ವಿಯು ತನಗಾಗಿರುವ ಅಪಮಾನವನ್ನು ಸಹಿಸುತ್ತಿದ್ದನೆ. ಅಪಹರಿಸಲ್ಪಟ್ಟಳು ಎಂಬುದನ್ನು ತಿಳಿದು ನನ್ನ ಸಮಾಚಾರವನ್ನು ರಾಮನಿಗೆ ತಿಳಿಸಬಹುದಾಗಿದ್ದ ಗೃಧ್ರರಾಜ ಜಟಾಯುವು ಕೂಡ ಯುದ್ಧದಲ್ಲಿ ರಾವಣನಿಂದ ಬೀಳಿಸಲ್ಪಟ್ಟನು. ವೃದ್ಧನಾಗಿದ್ದರೂ ಆ ಜಟಾಯುವು ನನ್ನನ್ನು ರಕ್ಷಿಸಬೇಕೆಂದು ರಾವಣನೊಡನೆ ದ್ವಂದ್ವಯುದ್ಧ ಮಾಡಿ ಮಹತ್ ಕಾರ್ಯವನ್ನೇ ಮಾಡಿದನು. ನಾನು ಇಲ್ಲಿ ಇರುವುದು ಆ ರಾಮನಿಗೆ ತಿಳಿದು ಬಂದರೆ ಕೋಪಗೊಂಡು ಈಗಲೇ ಬಾಣಗಳಿಂದ ಲೋಕವೆಲ್ಲವೂ ರಾಕ್ಷಸರಹಿತರಾಗುವಂತೆ ಮಾಡಿಯಾನು. ಲಂಕಾ ಪಟ್ಟಣವನ್ನು ಧ್ವಂಸ ಮಾಡಿಬಿಟ್ಟಾನು. ಮಹಾಸಮುದ್ರವನ್ನೇ ಬತ್ತಿಸಿಬಿಟ್ಟಾನು. ನೀಚನಾದ ರಾವಣನ ಕೀರ್ತಿಯನ್ನು ಹೆಸರನ್ನು ಅಳಿಸಿಬಿಟ್ಟಾನು. ಆಗ ಇಲ್ಲಿನ ಮನೆ ಮನೆಯಲ್ಲಿಯೂ ಪತಿಗಳು ಮಡಿದ ರಾಕ್ಷಸಿಯರು ಈಗ ನಾನು ಅಳುತ್ತಿರುವಂತೆಯೇ ಇನ್ನೂ ಅಧಿಕವಾಗಿಯೇ ಅಳುವರು. ಸಂಶಯವಿಲ್ಲ, ಲಕ್ಷ್ಮಣ ಸಹಿತನಾಗಿ ರಾಮನು ಲಂಕೆಯನ್ನು ಹುಡುಕಿ ರಾಕ್ಷಸರನ್ನು ನಾಶಪಡಿಸುವನು. ಅವರ ಕಣ್ಣಿಗೆ ಬಿದ್ದ ಶತ್ರುವು ಕ್ಷಣಕಾಲವೂ ಬದುಕಲಾರನು. ಸ್ವಲ್ಪ ಕಾಲದಲ್ಲಿಯೇ ಈ ಲಂಕೆಯು ಚಿತೆಗಳ ಹೊಗೆಯಿಂದ ತುಂಬಿದ ಮಾರ್ಗಗಳಿಂದಲೂ ಹದ್ದುಗಳ ತಂಡಗಳಿಂದಲೂ ಕೂಡಿ ಸ್ಮಶಾನಮಾನವಾಗುವುದು. ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಮನೋರಥವನ್ನು ನಾನು ಪಡೆದೇ ಪಡೆಯುವೆನು. ಈ ನಿಮ್ಮ ದುರ್ಮಾರ್ಗವೇ ನಿಮ್ಮ ವಿನಾಶವನ್ನು ಸೂಚಿಸುತ್ತದೆ. ಲಂಕೆಯಲ್ಲಿ ಈ ತರದ ಅಮಂಗಳ ಶಕುನಗಳು ಕಾಣಿಸಿಕೊಳ್ಳುತ್ತಿರುವುದರಿಂದ ಇನ್ನು ಸ್ವಲ್ಪ ಕಾಲದಲ್ಲಿಯೇ ಅದು ತನ್ನ ಕಾಂತಿಯನ್ನು ಕಳೆದುಕೊಳ್ಳುವುದು. ಪಾಪಿಯು ರಾಕ್ಷಸಾಧಮನೂ ಆದ ರಾವಣನು ಹತನಾದ ಬಳಿಕ ಪ್ರವೇಶಿಸಲು ಅಸಾಧ್ಯವಾದ ಈ ಲಂಕೆಯು ವಿಧವೆಯಾದ ಸ್ತ್ರೀಯಂತೆ ನಶಿಸಿ ಹೋಗುವುದು ನಿಶ್ಚಯ. ಪತಿಯರನ್ನು ಕಳೆದುಕೊಂಡ ರಾಕ್ಷಸಿಯರಿಂದ ಕೂಡಿ ಲಂಕಾಪಟ್ಟಣವು ಪುಣ್ಯೋತ್ಸವಗಳಿಲ್ಲದ ಪತಿಯನ್ನು ಕಳೆದುಕೊಂಡ ಹೆಂಗಸಿನಂತಾಗುವುದು. ದುಃಖದಿಂದ ದೀನರಾಗಿ ಮನೆ ಮನೆಯಲ್ಲಿಯೂ ರಾಕ್ಷಸ ಸ್ತ್ರೀಯರು ರೋದಿಸುವ ಧ್ವನಿಯು ನನಗೆ ಇಲ್ಲಿ ಬೇಗನೆ ಕೇಳಿಬರುವುದು ನಿಶ್ಚಯ.
ಕೆಂಪಾದ ಕಡೆಗಣ್ಣುಗಳುಳ್ಳ ಶೂರನಾದ ಆ ರಾಮನಿಗೆ ನಾನು ರಾವಣನ ಅರಮನೆಯಲ್ಲಿ ಇರುವುದು ತಿಳಿದುದೇ ಆದರೆ ಲಂಕಾನಗರವು ರಾಮನ ಬಾಣಗಳಿಂದ ಸುಡಲ್ಪಟ್ಟು ರಾಕ್ಷಸ ಶ್ರೇಷ್ಠರು ಮಡಿದು ಕತ್ತಲೆ ಕವಿದು ಕಾಂತಿಗೊಂದುವುದು. ಕ್ರೂರಿಯೂ ನೀಚನೂ ಆದ ಈ ರಾವಣನು ನನಗೆ ಕೊಟ್ಟಿರುವ ಅವಧಿಯು ಮುಗಿಯುತ್ತಾ ಬಂತು. ಪಾಪಕರ್ಮಿಗಳಾದ ರಾಕ್ಷಸರು ತಾವು ಮಾಡುತ್ತಿರುವ ಅಕೃತ್ಯವನ್ನು ತಿಳಿಯದಿರುವನಾಗಿ ಅವರ ಅಧರ್ಮದಿಂದ ಈಗಲೇ ಮಹಾ ಅನರ್ಥವು ಸಂಭವಿಸುವುದು. ನರಮಾಂಸ ಭಕ್ಷಕರಾದ ಈ ರಾಕ್ಷಸರಿಗೆ ಧರ್ಮ ತಿಳಿಯುವುದಿಲ್ಲ. ನನ್ನನ್ನು ರಾಕ್ಷಸನಾದ ರಾವಣನು ಬೆಳಗಿನ ಆಹಾರಕ್ಕಾಗಿ ಸಿದ್ಧಪಡಿಸಿಕೊಳ್ಳುವನು. ಆದರೆ ನಾನು ಆ ಪ್ರಿಯದರ್ಶನನು ಕೆಂಪಾದ ಕಡೆಗಣ್ಣುಗಳುಳ್ಳವನು ಆದ ರಾಮನನ್ನು ಕಾಣದೆ ಬಹು ದುಃಖಿತಳಾಗಿ ಏನು ತಾನೇ ಮಾಡಲಿ? ನನಗೆ ಇಲ್ಲಿ ಈಗಲೇ ವಿಷವನ್ನು ಕೊಡುವವರು ಯಾವನಾದರೂ ಇದ್ದಲ್ಲಿ ಬೇಗನೆ ನಾನು ಪತಿಯನ್ನು ಬಿಟ್ಟು ಯಮದೇವನನ್ನು ಕಂಡೇನು. ಲಕ್ಷ್ಮಣನ ಅಣ್ಣನಾದ ಆ ರಾಮನಿಗೆ ನಾನು ಬದುಕಿರುವುದು ತಿಳಿಯದೇ ಇದ್ದೀತು. ತಿಳಿದಿದ್ದರೆ ಅವನು ಭೂಮಿಯಲ್ಲೆಲ್ಲ ನನಗಾಗಿ ಹುಡುಕದೇ ಇರುತ್ತಿರಲಿಲ್ಲ. ಖಂಡಿತವಾಗಿಯೂ ನನ್ನನ್ನು ಅಗಲಿ ಶೋಕದಿಂದಲೇ ವೀರನಾದ ಆ ಲಕ್ಷ್ಮಣನು ಅಣ್ಣನು ದೇಹವನ್ನು ಭೂಮಿಯನ್ನು ತೊರೆದು ದೇವಲೋಕಕ್ಕೆ ಹೊರಟು ಹೋಗಿರಬೇಕು. ಕಮಲ ನಯನನಾದ ನನ್ನ ನಾಥನಾದ ರಾಮನನ್ನು ನೋಡುತ್ತಿರುವ ದೇವತೆಗಳು, ಗಂಧರ್ವರು, ಸಿದ್ಧರು, ಪರಮ ಋಷಿಗಳು ಧನ್ಯರು. ಅಥವಾ ಧರ್ಮದೃಷ್ಟಿಯುಳ್ಳವನು, ಬುದ್ಧಿಶಾಲಿಯು, ರಾಜರ್ಷಿಯು, ಮಹಾತ್ಮನೂ ಆದ ಆ ರಾಮನಿಗೆ ಹೆಂಡತಿಯಾದ ನನ್ನಿಂದ ಪ್ರಯೋಜನವಿಲ್ಲದಿರಬಹುದು. ಕಣ್ಣೆದುರಿಗಿದ್ದರೆ ಪ್ರೀತಿ ಇರುವುದು. ಕಣ್ಮರೆಯಾದ ಸ್ವಲ್ಪ ಕಾಲಾನಂತರ ಪ್ರೀತಿ ಹೋಗುವುದು ನಿಜ. ಆದರೆ ತಜ್ಞರಾದವರು ಮಾತ್ರ ಪ್ರೀತಿಯನ್ನು ನಾಶ ಮಾಡುವವರು. ರಾಮನು ಹಾಗೆ ಮಾಡುವವನಲ್ಲ. ಉತ್ತಮನಾದ ರಾಮನು ರಾಮನನ್ನು ಅಗಲಿ ಉತ್ತಮೆಯಾದ ನಾನು ನಶಿಸಿ ಹೋಗುತ್ತಿರುವೆನೆಂದರೆ ನನ್ನಲ್ಲಿ ಸದ್ಗುಣಗಳೇ ಇಲ್ಲವೋ ಅಥವಾ ನನ್ನ ಭಾಗ್ಯವು ಕ್ಷಯಿಸಿ ಹೋಯಿತು. ಮಹಾತ್ಮನು, ನಿರ್ದೋಷ ಚರಿತ್ರನು, ಶೂರನು, ಶತ್ರು ಸಂಹಾರಕನೂ ಆದ ರಾಮನನ್ನು ಬಿಟ್ಟು ನಾನು ಬದುಕಿರುವುದಕ್ಕಿಂತ ಸಾಯುವುದೇ ಶ್ರೇಯಸ್ಕರ. ಅಥವಾ ಸಹೋದರರಾದ ಆ ನರಶ್ರೇಷ್ಠರು ಆಯುಧಗಳನ್ನು ಬಿಸುಟು ಫಲಮೂಲಗಳನ್ನು ಭುಜಿಸುತ್ತಾ ವನವಾಸಿಗಳಾಗಿ ಕಾಡಿನಲ್ಲಿ ಮರೆಸಿ ತಲೆಮರೆಸಿಕೊಂಡರು. ಅಥವಾ ಶೂರರಾದ ಸಹೋದರರಾದ ರಾಮಲಕ್ಷ್ಮಣರನ್ನು ದುರಾತ್ಮನಾದ ರಾಕ್ಷಸರಾಜನಾದ ರಾವಣನು ಮೋಸದಿಂದ ಎಲ್ಲಾದರೂ ಕೊಂದು ಬಿಟ್ಟನು. ಕಾಲಗತಿಯು ಹೀಗಾಗಿರಲು ನಾನು ಸರ್ವಥಾ ಸಾಯಲಿಚ್ಛಿಸುವೆನು. ಇಷ್ಟು ದುಃಖ ಒದಗಿದ್ದರೂ ನನಗೆ ಮರಣವು ಒದಗಲಿಲ್ಲವಲ್ಲ.
ಯಾರಿಗೆ ಸುಖ ದುಃಖಗಳ ವ್ಯತ್ಯಾಸವೇ ಇಲ್ಲವೋ ಅಂಥ ಮಹಾತ್ಮರು, ಋಷಿಗಳು, ಪಾಪಮುಕ್ತರು, ಜಿತೇಂದ್ರಿಯರು, ಮಹಾಭಾಗ್ಯಶಾಲಿಗಳು ಧನ್ಯರು. ಸುಖವನ್ನೇ ಗಮನಿಸುತ್ತಾ ಯಾರು ದುಃಖಕ್ಕೆ ಈಡಾಗುವುದಿಲ್ಲವೋ, ದುಃಖದಿಂದ ಅಧಿಕವಾದ ಭಯವು ಯಾರಿಗೆ ಆಗುವುದಿಲ್ಲವೋ, ಅಂಥ ಸುಖ ದುಃಖಗಳೆರಡನ್ನೂ ಯಾರು ಬಿಟ್ಟಿರುವರೋ ಅಂಥ ಮಹಾತ್ಮರಿಗೆ ನಮಸ್ಕಾರಗಳು. ಪ್ರೀತಿಪಾತ್ರನೂ ಆತ್ಮಜ್ಞಾನಿಯೂ ಆದ ರಾಮನಿಂದ ತೊರೆಯಲ್ಪಟ್ಟು ಪಾಪಿಯಾದ ರಾವಣನ ವಶಳಾಗಿರುವ ನಾನು ಪ್ರಾಣತ್ಯಾಗ ಮಾಡುವೆನು. ಸೀತೆಯು ಈ ರೀತಿ ಪ್ರಲಾಪಿಸಿದಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಆರನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.